ಸ್ನೇಹಿತರೆ, ನಾನು ಹೇಳಿದೆ ಕರ್ನಾಟಕದ ಕಾಶಿ ತಲಕಾಡು ಅಂತ ಹೇಳಿ. ಅಲ್ಲಿ ಪಂಚಲಿಂಗಗಳ ದರ್ಶನ ಮಾಡಿದ್ರೆ ಕೋಟಿ ಪುಣ್ಯ ಲಭಿಸುತ್ತೆ ಅಂತ ಹೇಳಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಈ ತಲಕಾಡಿನ ಪಂಚಲಿಂಗೇಶ್ವರ ದರ್ಶನ ನಿಮಗೆ ಮಾಡಿಸುವಲ್ಲಿ ನಾನೀಗ ಈ ಹಿಂದೆ ಭ್ರಮರಾಂಬ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ, ಕಾಶಿಯ ಮಲ್ಲಿಕಾರ್ಜುನೇಶ್ವರ ಹಾಗೂ ಭ್ರಮರಾಂಬರನ್ನು ನಾನು ತಲಕಾಡಿನಲ್ಲೇ ತೋರಿಸಿದ್ದೆ. ಈಗ ಉಳಿದ ನಾನು ನಾಲ್ಕು ಲಿಂಗಗಳನ್ನು ನಿಮಗೆ ತೋರಿಸ್ಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪಂಚಲಿಂಗಗಳ ದರ್ಶನ ಮಾಡಿದರೆ ನಮ್ಮ ಏನೇ ಪಾಪಕರ್ಮಗಳಿದ್ರೂ ಸುಲಭವಾಗಿ ನಮ್ಮಿಂದ ದೇವರು ನಿವಾರಿಸ್ತಾನೆ ಅಂತ ಹೇಳಿ ಒಂದು ಪ್ರತೀತಿ ಇದೆ ಫ್ರೆಂಡ್ಸ್. ಹಾಗಾಗಿ ನಾನಿವತ್ತು ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದಿದ್ದೀನಿ. ವೈದ್ಯನಾಥ, ವೈದ್ಯ ಅಂದರೆ ಸಂಸ್ಕೃತದಲ್ಲಿ ವೈದ್ಯ, ಕನ್ನಡದಲ್ಲೂ ವೈದ್ಯ, ಇಂಗ್ಲೀಷಿನಲ್ಲಿ ಡಾಕ್ಟರ್. ಈ ಶಿವ ಡಾಕ್ಟರ್ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ನಮ್ಮ ಏನೇ ರೋಗ ರುಜಿನಗಳಲ್ಲಿ ಇದ್ರೂ ಸಹ ಇಲ್ಲಿ ಬಂದ್ಬಿಟ್ಟು ಪಂಚಲಿಂಗೇಶ್ವರ ದರ್ಶನದ ಮಾಡುವ ಜೊತೆಗೆ ವೈದ್ಯನಾಥೇಶ್ವರನಲ್ಲಿ ತಮ್ಮ ನಮ್ಮ ರೋಗ ರುಜಿನಗಳನ್ನು ಹೇಳ್ಕೊಂಡ್ರೆ ಅವನು ಖಡಾಖಂಡಿತವಾಗಿ ಲೆಕ್ಕ ಹಾಕದೆ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಮಾಡ್ತಾನೆ ಅಂತೇಳಿ ನಂಬಿಕೆ ಇದೆ. ಹಾಗಾಗಿ ವೈದ್ಯನಾಥ, ವೈದ್ಯರಿಗೆಲ್ಲ ನಾಥ, ಡಾಕ್ಟರ್ಗಳಿಗೆಲ್ಲ ದೊಡ್ಡವನು, ಅತಿ ದೊಡ್ಡ ಡಾಕ್ಟರ್ ಅಂತೇಳಿ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಬಂದಿದ್ದೀನಿ. ಈ ನನ್ನ ವೈದ್ಯನಾಥೇಶ್ವರ ದೇವಸ್ಥಾನ ಸಂಪೂರ್ಣ ವಿಡಿಯೋ ಹಾಗೂ ಸಂಪೂರ್ಣ ವಿವರಣೆ ಕೊಡ್ತೀನಿ. ನನ್ನ ವಿವರಣೆ ಸ್ವಲ್ಪ ಲಾಂಗ್ ಆಗಿರುತ್ತೆ ಸ್ನೇಹಿತರೆ. ಯಾಕೆ ಅಂತ ಅಂದರೆ ಈ ವಿವರಣೆಯಿಂದ ನಿಮಗೆ ಸಂಪೂರ್ಣ ಮಾಹಿತಿ ಸಿಕ್ಕಲಿ ಅಂತ ಹೇಳಿ. ಎಲ್ಲರೂ ಸಹ ಅಲ್ಲೇ ಹೋಗಿ ನೋಡಲ್ಲ, ಎಲ್ರಿಗೂ ಎಲ್ರಿಗೂ ಸಹ ನನಗೆ ವೈದ್ಯನಾಥೇಶ್ವರ ನೋಡಬೇಕು ಅಂತ ತಕ್ಷಣ ಪಟ್ಟ ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ಈ ವಿಡಿಯೋ ನೋಡ್ತಾ ಸಂಪೂರ್ಣ ನೀವು ಮಾಹಿತಿ ಕೊಟ್ಟರೆ ನೀವೇ ಖುದ್ದು ಆ ಟೆಂಪಲ್ಗೆ ಬಂದು ನೋಡಿದ್ದೀರೇನೋ ಅನ್ನೋಷ್ಟು ಭಾಸ ಆಗಬೇಕು. ಆ ರೀತಿ ನಾನು ವಿವರಣೆಯನ್ನು ಸ್ವಲ್ಪ ಲಾಂಗಾಗಿ ಕೊಡ್ತೀನಿ. ನನ್ನ ಈ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ, ವೈದ್ಯನಾಥೇಶ್ವರನ ದರ್ಶನ ಮಾಡಲಿಕ್ಕೂ ಮುಂಚೆ, ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ಯಾರು ನನ್ನ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಬನ್ನಿ, ನಿಮಗೆ ವೈದ್ಯನಾಥೇಶ್ವರ ದೇವಸ್ಥಾನ ತೋರಿಸ್ತೀನಿ. ಸ್ನೇಹಿತರೆ, ನಮ್ಮ ಇಡೀ ಭೂಮಂಡಲ, ಭೂಮಂಡಲ ಅಂತ ಏನು ಕರಿತೀವಿ, ಜಗತ್ತು, ವಿಶ್ವ, ಸೌರಮಂಡಲ ಏನು ನಾವು ಕರಿತೀವಿ, ಇದೆಲ್ಲ ಸಹ ನಿಂತಿರೋದು ನಮ್ಮ ಐದು ತತ್ವಗಳ ಮೇಲೆ, ಪಂಚತತ್ವಗಳ ಮೇಲೆ. ನಾವೇನು ಹೇಳ್ತೀವಿ ಹೇಳಿ? ಪಂಚಭೂತಗಳು ಅಂತ ಹೇಳ್ತೀವಿ, ಪಂಚಾಂಗಗಳು ಅಂತ ಹೇಳ್ತೀವಿ, ಪಂಚೇಂದ್ರಿಯಗಳು ಅಂತ ಹೇಳ್ತೀವಿ. ಈ ಪಂಚ ಅಂದರೆ ಏನು, ಯಾಕೆ ಪಂಚ ಪಂಚ ಬಂತು ಅಂತ ಹೇಳಿದ್ರೆ, ನಮ್ಮ ಸೃಷ್ಟಿಕರ್ತ ಯಾರು? ಬ್ರಹ್ಮ. ಸ್ಥಿತಿಕರ್ತ ವಿಷ್ಣು, ಲಯಕರ್ತ ಶಿವ. ಲಯ ಅಂದರೆ ನಮ್ಮ ನಡೆಸೋನು. ನಾವು ಹೇಳ್ತೀವಲ್ವ, ಒಂದು ಹುಲ್ಲು ಕಡ್ಡಿ ಅಲ್ಲಾಡಬೇಕಾದ್ರೂ ಆ ಭಗವಂತನ ಒಂದು ಪ್ರೇರಣೆ ಆಗಬೇಕು ಅಂತೇಳಿ. ಹಾಗೆ ನಮ್ಮನ್ನು ನಡೆಸೋವನು. ಪ್ರತಿದಿನ ನಾವು ಹೇಳ್ಬೇಕು, ಅದನ್ನ ಕೆಲಸ ಮಾಡಬೇಕು, ಊಟ ಮಾಡಬೇಕು, ನಮ್ಮನ್ನು ನಡೆಸ್ತಾ ಇರೋನು ಶಿವ. ಶಿವನಿಗೆ ಐದು ಮುಖ, ಪಂಚಮುಖ. ಆ ಪಂಚಮುಖಗಳು ಯಾವುದರ ಸಂಕೇತ ಅಂದರೆ ಪಂಚೇಂದ್ರಿಯಗಳ, ಪಂಚಾಂಗಗಳ, ಪಂಚಭೂತಗಳ ಸಂಕೇತ. ನಮ್ಮ ದೇಹ ರಚನೆಯಾಗಿರೋದು ಸಹ ಪಂಚ ಇಂದ್ರಿಯಗಳ ಮೂಲಕ. ಯಾವ್ದ್ಯಾವುದು? ಕಣ್ಣು, ಮೂಗು, ಕಿವಿ, ಬಾಯಿ, ಚರ್ಮ ಅಲ್ವಾ? ಪಂಚಭೂತಗಳು ಯಾವ್ದ್ಯಾವುದು? ನಮ್ಮ ಭೂಮಿ ಸೃಷ್ಟಿಯಾಗಿದ್ದು ನೀರು, ಅಗ್ನಿ, ಆಕಾಶ, ವಾಯು. ಈ ಪಂಚೇಂದ್ರಿಯಗಳಲ್ಲಿ ಅಲ್ಲ ಪಂಚಭೂತಗಳಲ್ಲಿ ಒಂದು ಇಲ್ಲದೆ ಇದ್ರೂ ನಮ್ಮ ಜೀವನ ಸಾಧ್ಯ ಇಲ್ಲ. ಪಂಚೇಂದ್ರಿಯಗಳಲ್ಲಿ ಒಂದು ಇಲ್ಲದೆ ಇದ್ರೂ ನಮ್ಮ ದೇಹ ಸಾಧ್ಯ ಇಲ್ಲ. ಪಂಚಾಂಗಗಳು, ಪಂಚ ಅಂಗಗಳು, ಪಂಚ ಅಂಗಗಳು ಸೌರಮಂಡಲದಲ್ಲಿರುತ್ತೆ. ಆ ಸೌರಮಂಡಲದಲ್ಲಿರುವ ಪಂಚ ಅಂಗಗಳಿಲ್ಲದಿದ್ರೆ ನಮ್ಮ ಏನು ನಮ್ಮ ಆಗು ಹೋಗುಗಳು ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಅದರ ಲೆಕ್ಕವಾಗಿ ಅಂದರೆ ಪಂಚಾಂಗಗಳ, ಪಂಚೇಂದ್ರಿಯಗಳ, ಪಂಚಭೂತಗಳ, ಶಿವನ ಪಂಚಮುಖಗಳ ಸಾಕ್ಷಿಯಾಗಿ ಇಲ್ಲಿ ಐದು ಲಿಂಗಗಳನ್ನು ಮಾಡಿದ್ದಾರೆ. ಐದು ಲಿಂಗಗಳು ಯಾವ್ದ್ಯಾವುದು ಅಂದರೆ ವೈದ್ಯನಾಥೇಶ್ವರ, ಪಾತಾಳೇಶ್ವರ, ಮರಳೇಶ್ವರ, ಮಲ್ಲಿಕಾರ್ಜುನೇಶ್ವರ ಹಾಗೂ ಅರಕೇಶ್ವರ. ಸ್ನೇಹಿತರೆ, ಪಾತಾಳೇಶ್ವರ, ಮರಳೇಶ್ವರ, ವೈದ್ಯನಾಥೇಶ್ವರ ಮೂರೂ ಜನ ಇಲ್ಲಿ ಒಟ್ಟೊಟ್ಟಿಗೆ ಇದ್ದಾರೆ. ಆದರೆ ಮಲ್ಲಿಕಾರ್ಜುನ ಹಾಗೂ ಅರಕೇಶ್ವರ ದೂರದಲ್ಲಿದ್ದಾರೆ. ನಾನು ನನ್ನ ಈ ಕಳೆದ ವಿಡಿಯೋದಲ್ಲಿ ಕರ್ನಾಟಕದ ಶ್ರೀಶೈಲ ಹೆಸರಿನಲ್ಲಿ ಮಲ್ಲಿಕಾರ್ಜುನ ಹಾಗೂ ಭ್ರಮರಾಂಬ ದೇವಿಯನ್ನು ತೋರಿಸ್ದೆ ಅಲ್ವಾ, ದೇವಸ್ಥಾನ ತೋರಿಸ್ದೆ. ಅದು ಈಗ ಜೀರ್ಣೋದ್ಧಾರ ನಡೀತಾ ಇದೆ.
ಈ ಒಂದು ಅರಕೇಶ್ವರ ಇನ್ನು ಸ್ವಲ್ಪ ದೂರದಲ್ಲಿದ್ದಾರೆ. ಇದು ಮೂರು ಲಿಂಗ, ಮೂರು ದೇವಸ್ಥಾನ. ಆದರೆ ಇಲ್ಲಿ ವೈದ್ಯನಾಥೇಶ್ವರ ಯಾಕೆ ಬಂತು ಅಂತ ಹೇಳ್ತೀವಿ ಅಂತ ಕೇಳಿದ್ರೆ, ಇಲ್ಲಿ ಮನುಷ್ಯರ, ದನಕರುಗಳ, ಪ್ರಾಣಿ ಪಕ್ಷಿಗಳ ಅನಾರೋಗ್ಯದಿಂದ ಆದಾಗ ಈ ವೈದ್ಯನಾಥನಲ್ಲಿ ಬಂದು ಹೇಳ್ಕೊಂಡ್ರೆ ಇವನು ಔಷಧಿ ಕೊಡದೆ ಡಾಕ್ಟರ ರೂಪದಲ್ಲಿ ಕೆಲಸ ಮಾಡ್ತಾನೆ ನಮ್ಮ ಶಿವ ಇಲ್ಲಿ. ಹಾಗಾಗಿ ವೈದ್ಯನಾಥ ವೈದ್ಯರಿಗೆಲ್ಲ ನಾಥ, ಅಂದರೆ ವೈದ್ಯರಿಗೆಲ್ಲಕ್ಕಿಂತನೂ head, H O D, head of the department. ಆ ಡಾಕ್ಟ್ರು ನಾವೇನು ಹೆಡ್ ಡಾಕ್ಟ್ರ್ ಇವರು ಅಂತ ಹೇಳ್ತಾರೆ, ಇವರು ಎಮ್ ಡಿ ಡಾಕ್ಟ್ರ್ ಅಂತ ಹೇಳ್ತಾರೆ, ಇವರು ತುಂಬ ತುಂಬ ಓದಿದಾರಂತೆ, ಅವ್ರ ಕೈಯಲ್ಲಿ ಏನೇ ಕಾಯಿಲೆ ಆದರೂ ವಾಸಿ ಆಗುತ್ತೆ ಅಂತ ಒಂದು ದೊಡ್ಡ ಡಾಕ್ಟ್ರ್ ಸ್ಥಾನ ಏನು ಕೊಡ್ತೀವಲ್ವ, ಆ ದೊಡ್ಡ ಡಾಕ್ಟರ ಸ್ಥಾನ ಇಲ್ಲಿ ನಮ್ಮ ಶಿವ ಕೆಲಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ವೈದ್ಯನಾಥ, ಡಾಕ್ಟ್ರಿಗೆಲ್ಲ ದೊಡ್ಡವರು ವೈದ್ಯನಾಥೇಶ್ವರನ ದೇವಸ್ಥಾನ ಕರ್ಕೊಂಡು ಬಂದಿದ್ದೀನಿ. ಈ ದರ್ಶನ ಭಾಗ್ಯದಿಂದಲೇ ಎಲ್ಲರ ಏನೇ ರೋಗ ರುಜಿನಗಳಿದ್ರು ವಾಸಿಯಾಗಲಿ, ಎಲ್ಲರೂ ಆರೋಗ್ಯವಂತರಾಗಲಿ ಅಂತೇಳಿ ನಾನು ಕೇಳ್ತಾ ಈ ವಿಡಿಯೋವನ್ನು ಮುಂದುವರಿಸ್ತಾ ಇದ್ದೀನಿ ನಾನು. ಈ ವೈದ್ಯನಾಥೇಶ್ವರ ದೇವಸ್ಥಾನವನ್ನು ಅಥವಾ ಈ ತಲಕಾಡನ್ನು ಗಂಗರಾಜ ಅರಸರು ಆಳ್ವಿಕೆ ಮಾಡ್ತಾಯಿದ್ರು. ನಮ್ಮ ಕರ್ನಾಟಕದ ರಾಜ, ಕನ್ನಡ ರಾಜ ಮನೆತನಗಳು ಯಾವ್ದ್ಯಾವುದು ಅಂತಂದರೆ ಗಂಗರು, ಕದಂಬರರು, ಹೊಯ್ಸಳರು, ಮೈಸೂರು ಅರಸರು, ವಿಜಯನಗರದ ಅರಸರು. ಈ ನಮ್ಮ ಏನಿದೆ ಈ ತಲಕಾಡಿನ ಪಂಚಲಿಂಗೇಶ್ವರರ ದೇವಸ್ಥಾನವನ್ನು ಗಂಗರಾಜ ಅರಸರು ಆಳ್ವಿಕೆ ಮಾಡ್ತಾಯಿದ್ರು. ಗಂಗರಾಜರು ಆಳ್ ರಾ ಗಂಗರಾಜ ಅರಸರು ಆಳ್ವಿಕೆ ಮಾಡುವಾಗ ಅವ್ರದ್ದೇ ಆದ ಶೈಲಿಯ ವಿಗ್ರಹಗಳನ್ನು ಕೆತ್ತುತ್ತಾ ಇದ್ರು. ಆ ನಂತರ ಇದು ಹೊಯ್ಸಳರ ಕೈಗೆ ಬಂತು. ಹೊಯ್ಸಳರ ಕೈಲಿಗೆ ಬಂದಾಗ ಇದು ಹೊಯ್ಸಳ ಶೈಲಿ ಆಯಿತು. ಇಲ್ಲಿ ನೋಡಿ ನಾ ಸ್ನೇಹಿತರೆ, ಇಲ್ಲಿ ಒಂದು ವಿಶೇಷ ತೋರಿಸ್ತೀನಿ. ಇಲ್ಲಿ ಆ ಕಡೆ ಈ ಕಡೆ ದ್ವಾರಪಾಲಕರಿದಾರಲ್ವಾ, ಈ ದ್ವಾರಪಾಲಕರು ಶಿವನ ದ್ವಾರಪಾಲಕರು. ಶಿವನ ದ್ವಾರಪಾಲಕರು ಯಾರು ಅಂದರೆ ನಂದಿ ಮತ್ತು ಭೃಂಗಿ. ವಿಷ್ಣುವಿಗಾದರೆ ಜಯ ವಿಜಯರು, ಇದು ನಂದಿ ಮತ್ತು ಭೃಂಗಿ. ಈ ನಂದಿ ಮತ್ತು ಭೃಂಗಿ ಎರಡೂ ವಿಗ್ರಹದಲ್ಲೂ ಎಷ್ಟು ವ್ಯತ್ಯಾಸ ನಾನು ತೋರಿಸ್ತೀನಿ ಅಂತ ಹೇಳಿದ್ರೆ ನಿಮಗೆ, ಈ ಒಂದು ವಿಗ್ರಹದಲ್ಲಿ ದ್ವಾರಪಾಲಕರ ವಿಗ್ರಹದಲ್ಲಿ ಕೋರೆ ಹಲ್ಲು ಕೊಟ್ಟಿದ್ದಾರೆ, ಇನ್ನೊಂದರಲ್ಲಿ ಕೋರೆ ಹಲ್ಲು ಕೊಟ್ಟಿಲ್ಲ. ಕೋರೆ ಹಲ್ಲು ಕೊಟ್ಟಿದಂತಹ ಉದ್ದೇಶ ಏನಪ್ಪ ಅಂತಂದರೆ, ಕೋರೆ ಹಲ್ಲು ರಾಕ್ಷಸ ಗಣದ ಸಂಕೇತ, ಕೋರೆ ಹಲ್ಲು ಕೊಡದೇ ಇರುವುದು ದೇವಗಣದ ಸಂಕೇತ. ಅಂದರೆ ಮನುಷ್ಯನಲ್ಲಿ ರಾಕ್ಷಸತ್ವನೂ ಇರುತ್ತೆ, ದೇವತ್ವನೂ ಇರುತ್ತೆ ಅಂತ ಹೇಳಿ. ಇನ್ನೊಂದು ಮುಖ್ಯವಾದ ಒಂದು ಬದಲಾವಣೆ ತೋರಿಸ್ತೀನಿ ಎರಡೂ ವಿಗ್ರಹಗಳಲ್ಲೂ. ನಂದಿ ಮತ್ತು ಭೃಂಗಿ ಇವರು ಶಿವನ ದ್ವಾರಪಾಲಕರು ಅಂತ ಹೇಳಿದೆ ಅಲ್ವ ನಾನು. ಇದರಲ್ಲಿ ಭೇದ ಏನು ಅಂದರೆ, ಒಬ್ಬ ಸೌಮ್ಯ ಸ್ವಭಾವ ದೇವಗುಣ ಇರುವವನು, ಇನ್ನೊಬ್ಬ ಕ್ರೂರ ಅಂದರೆ ಕಠಿಣ ಹೃದಯ ಇರುವವನು ಅಂತ ಹೇಳಿ. ಇನ್ನೊಂದು ವ್ಯತ್ಯಾಸ ಏನಂದರೆ, ಒಂದು ವಿಗ್ರಹಕ್ಕೆ ಏನು ಕೋರೆ ಹಲ್ಲು ಕೊಟ್ಟಿರುವಂತಹ ವಿಗ್ರಹಕ್ಕೆ ಕಾಲಿಗೆ ಖಡ್ಗವನ್ನು ಹಾಕಿದ್ದಾರೆ. ಖಡ್ಗ ಕಠಿಣವಾದ ಸಂಕೇತ. ಆದರೆ ಕೋರೆ ಹಲ್ ಇಲ್ಲದೆ ಇರುವಂತಹ ದೇವ ಗುಣ ಇರುವಂತಹ ಪ್ರತಿಮೆಗೆ ಕಾಲಿಗೆ ಗೆಜ್ಜೆಯನ್ನು ಹಾಕಿದ್ದಾರೆ. ಎಷ್ಟು ವ್ಯತ್ಯಾಸ ನೋಡಿ, ಒಂದು ವಿಗ್ರಹದಿಂದ ಇನ್ನೊಂದು ವಿಗ್ರಹಕ್ಕೆ ನಲವತ್ತು ವ್ಯತ್ಯಾಸಗಳಿದೆ. ಕರೆಕ್ಟಾಗಿ ನಾವು ಅಬ್ಸರ್ವ್ ಮಾಡಿದ್ರೆ ನಲವತ್ತು ವ್ಯತ್ಯಾಸಗಳು ಕಾಣಿಸುತ್ತೆ ಅದರಲ್ಲಿ. ಆಗಿನ ಕಲೆಗಾರರ ಒಂದು ಚಾಕ ಚಾಣಾಕ್ಷತನ ಇದರಲ್ಲಿ ಎದ್ದು ಕಾಣಿಸುತ್ತೆ ಅಲ್ವಾ. ಇದಕ್ಕೆ ಕೋರೆ ಅಲ್ಲಿ ಇಲ್ಲ. ಇನ್ನೊಂದು ನೋಡಿ, ಇದಕ್ಕೆ ಗೆಜ್ಜೆ ಹಾಕಿದ್ದಾರೆ, ಅದಕ್ಕೆ ಖಡ್ಗ ಹಾಕಿದ್ದಾರೆ. ಇನ್ನೊಂದು ಮುಖ್ಯವಾಗಿದ್ದು ಅಂದರೆ ಆ ದೇಹ ನೋಡಿ, ಆ ಭೃಂಗಿ ಮತ್ತು ನಂದಿಯ ದೇಹದ ಮೇಲೆ ವೃಷಭ ಅಂದರೆ ಎತ್ತಿನ ಮುಖವನ್ನು ಸೃಷ್ಟಿ ಮಾಡಿದ್ದಾರೆ. ನಾನು ಮಾರ್ಕ್ ಹಾಕಿ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಆ ಎರಡು ಎದೆಯನ್ನು ಆ ಎತ್ತು ವೃಷಭದ ಕಣ್ಣುಗಳಾಗಿ ಮಾಡಿದ್ದಾರೆ. ಆ ಹೊಟ್ಟೆಯನ್ನು ವೃಷಭದ ಬಾಯಾಗಿ ಕೆತ್ ಕೆತ್ತನೆ ಮಾಡಿದ್ದಾರೆ, ಚಿತ್ರಣ ಕೊಟ್ಟಿದ್ದಾರೆ. ಅಂದರೆ ನಂದಿ ಮತ್ತು ಭೃಂಗಿಯಲ್ಲಿ ಶಿವನ ಒಂದು ವಾಹನದ ಸಂಕೇತ ಇದೆ ನೋಡಿ. ನಿಮಗೆ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ. ನಾನು ಮಾರ್ಕ್ ಹಾಕಿದ್ದೀನಿ. ಎರಡು ಎದೆಯು ಎರಡು ಕಣ್ಣಿನ ರೀತಿಯಲ್ಲಿ ರೀತಿಯಲ್ಲಿ ಚಿತ್ರಿಸಿ, ಆ ಹೊಟ್ಟೆಯನ್ನು ನಂದಿಯ ಬಾಯಿಯ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ಇದು ಎಲ್ಲೂ ಇಲ್ಲ, ಇದು ಈ ಒಂದು ಚಿತ್ರಣ ಇಲ್ಲಿ ಮಾತ್ರ ಸಿಕ್ಕತ್ತೆ. ಇಲ್ಲಿ ಇನ್ನೊಂದು ಅದ್ಭುತವಾದ ಒಂದು ಕೆತ್ತನೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಗಣೇಶ ಗಣಪತಿ ಕುದುರೆ ಮೇಲೆ ಕೂತಿದ್ದಾನೆ, ವಿಜಯ ಗಣಪತಿ ಅಂತ ಹೇಳಿ. ಒಂದು ಭಾಗದಿಂದ ನೋಡಿದ್ರೆ ಅವನು ಕುದುರೆ ಮೇಲೆ ಕೂತಂತೆ ಕಾಣುತ್ತೆ. ಆ ಕಾಲ್ಗಳನ್ನು ಮುಚ್ಚಿದ್ರೆ ತಲೆಯೆಲ್ಲ ಕುದುರೆ ಮೇಲೆ ಗಣಪತಿ ಕೂತ್ಕೊಂಡು ಹೋಗ್ತಿದ್ದಾನೆ. ಅದೇ ಕುದುರೆಯ ತಲೆ ಒಂದು ನಾವು ಮುಚ್ಚಿದ್ರೆ ಅಲ್ಲಿ ಇಲಿಯ, ಗಣೇಶನ ವಾಹನ ಇಲಿಯ ಕಾಲುಗಳು ಕಾಣಿಸುತ್ತೆ. ಎಷ್ಟು ಚೇಂಜ್ ಅಲ್ಲ, ಎಷ್ಟು ಒಂದು ಅದ್ಭುತ ಅನ್ಸುತ್ತೆ ಅಲ್ಲ. ಕುದುರೆಯ ಮುಖವನ್ನು ಮುಚ್ಚಿ ಹಿಡಿದಾಗ ಅವನ ವಾಹನ, ಅವನೇನು ಗಣಪತಿ ವಾಹನದ ಮೇಲೆ ಹೋಗ್ತಾ ಇದ್ದಾನೆ, ಅದು ದೇಹದ ಭಾಗ, ಕಾಲು, ಎರಡೂ ಕಾಲುಗಳು, ಬಾಲ ಎಲ್ಲ ಇಲಿಯ ರೂಪ, ಮುಖ ಕುದುರೆಯ ರೂಪ. ಇನ್ನೊಂದು ಇಲ್ಲಿ ತೋರಿಸ್ತೀನಿ. ಮೇಲೆ ಈ ಎರಡು ಕೊಂಡಿ ಇದೆ ಅಲ್ವಾ, ಸರಪಳಿ ಸ್ಟೈಲ್ ಮಾಡಿದ್ದಾರೆ. ಆದರೂ ಅಲ್ಲಿ ಮೇಲೆ ಹಾವನ್ನು ಇಟ್ಟಿದ್ದಾರೆ. ಆ ಹಾವಿನ ಚಿತ್ರಣ ಮತ್ತು ಆ ಸರಪಳಿ ಎರಡೂ ಸಹ ಅಷ್ಟೂ ಚಿತ್ರಣ ಒಂದು ಒಂದೇ ಕಲ್ಲಲ್ಲಿ ಮಾಡಿದ್ದಾರೆ. ಒಂದೇ ಕಲ್ಲು, ಯಾವುದೋ ಒಂದು ಎಕ್ಸ್ಟ್ರಾ ಕಲ್ಲು ಯೂಸ್ ಮಾಡಿಲ್ಲ. ಮೇಲೆ ಸರ್ಪದ ಎಡೆ, ಅದರ ಮೈ ಹಾವಿನ ಮೈ ಬಂದಿದೆ. ಆ ಹಾವಿನ ಮೈಗೆ ಎರಡು ಸರಪಳಿಯನ್ನು, ಕೊಂಡಿಯನ್ನು ಹಾಕಿದ್ದಾರೆ. ಅದಷ್ಟೂ ಸಹ ಹಾವಿನ ಹೆಡೆ, ಅದರ ದೇಹ, ಸರಪಳಿ ಒಂದೇ ಕಲ್ಲಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂದರೆ ಅಂದಿನ ಕಲೆಗಾರ ಎಷ್ಟು ಬುದ್ಧಿವಂತ ಇರ್ಬೋದು ಅಂತೇಳಿ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ.
ಜೊತೆಗೆ ಸ್ನೇಹಿತರೆ, ಇಲ್ಲಿ ಪಂಚಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಯಾಕೆ ಅಂದರೆ ಈ ಪಂಚಲಿಂಗಗಳ ದೇವಸ್ಥಾನ ಬೇರೆ ಬೇರೆ ಬೇರೆಯಾಗಿದೆ. ಹರಕೇರಿ ಹರಕೇಶ್ವರ ದೇವಸ್ಥಾನ ಬೇರೆ, ಮರಳೇಶ್ವರ ದೇವಸ್ಥಾನ ಬೇರೆ, ಪಾತಾಳೇಶ್ವರ ದೇವಸ್ಥಾನ ಬೇರೆ, ಮಲ್ಲಿಕಾರ್ಜುನ ಬೇರೆ, ಹೀಗೆ. ಆದರೆ ಇಲ್ಲಿ ವೃದ್ಧರು ಅಥವಾ ಅನಾರೋಗ್ಯರು ಬಂದಾಗ, ವೈದ್ಯನಾಥನಲ್ಲಿ ಹೇಳ್ಕೊಳ್ಳಿಕ್ಕೆ ವೃದ್ಧರು ಅನಾ ಅನಾರೋಗ್ಯದವರು ಬಂದಾಗ ಪಂಚಲಿಂಗಗಳ ದರ್ಶನ ಇಲ್ಲೇ ಆಗ್ಬಿಡ್ಲಿ ಅಂತೇಳಿ ಐದು ಲಿಂಗಗಳನ್ನು ಇಟ್ಬಿಟ್ಟು ಅಲ್ಲಿ ಪೂಜಿಸ್ತಾ ಇದ್ದಾರೆ. ದೇವಸ್ಥಾನದ ಹೊರಭಾಗದಲ್ಲೂ ಸಹ ಐದು ಲಿಂಗಗಳನ್ನು ಇಟ್ಟು ಪೂಜಿಸ್ತಾ ಇದ್ದಾರೆ ಬಯಲಿನಲ್ಲಿ. ಒಳಗಡೆ ದೇವಸ್ಥಾನದ ಒಳಗಡೆ ಗುಡಿಗಳನ್ನು ಮಾಡಿಬಿಟ್ಟು ಐದು ಲಿಂಗಗಳನ್ನು ಇಟ್ಬಿಟ್ಟು ಪೂಜಿಸ್ತಾ ಇದ್ದಾರೆ. ಅಂದರೆ ಪಂಚಲಿಂಗಗಳ ದರ್ಶನ ಇಲ್ಲೇ ಆಗ್ಬಿಡ್ಲಿ ಅಂತೇಳಿ ಅವರ ಒಂದು ಆಶಯ ಆಗಿತ್ತು. ಹೀಗೆ ಪ್ರತಿಯೊಂದು ಕಂಬದ ಮೇಲೂ ಸಹ ಇವರು ತಮ್ಮದೇ ಆದ ವಿಶೇಷ ಕೆತ್ತನೆಗಳನ್ನು, ಕಲೆಗಳನ್ನು ಅಲ್ಲಿ ತೋರ್ಪಡಿಸಿದ್ದಾರೆ. ಪ್ರತಿ ಕಂಬದಲ್ಲೂ ಸಹ. ಇದು ಕಂಬಗಳ ಸಾಲುಗಳಿರುವ ದೇವಸ್ಥಾನ, ಅದ್ಭುತವಾದ ದೇವಸ್ಥಾನ. ಅವರದೇ ಆದ ಗಂಗರಾಜರು ಅವರದೇ ಆದ ಕೆತ್ತನೆಗಳನ್ನು, ಶಿಲ್ಪಗಳನ್ನು, ವಿಜಯನಗರದ ಅರಸರು ಅವರದೇ ಆದ ಶಿಲ್ಪಗಳನ್ನು. ಹೀಗೆ ಇದು ಭೀಮ ಭೀಮ ಕಸರತ್ತು ಮಾಡ್ತಾ ಇರೋದು. ಒಬ್ಬ ಪೈಲ್ವಾನ್ ನೋಡಿ, ತಲೆ ಮೇಲೆ ಕಲ್ಲು ಹೊತ್ಕೊಂಡು ಕೈಯಲ್ಲಿ ಕಲ್ಲಿಟ್ಕೊಂಡು ಕಸರತ್ತು ಮಾಡ್ತಿದ್ದಾನೆ. ಇದನ್ನು ಭೀಮ ಅಂತ ಹೇಳ್ತಾರೆ. ಪಾಂಡವರು ಅಲ್ಲಿಗೆ ಬಂದಾಗ ಕಸರತ್ತು ಮಾಡ್ತಾ ಇದ್ದಿದ್ದಂತಹ ಒಂದು ಕೆತ್ತನೆಯನ್ನು ಅಲ್ಲಿ ಕೆತ್ತಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಕಲಾವಿದನ ಕಲ್ಪನೆ ನೋಡಿ. ಇದು ಹಸು, ದೇಹ ಒಂದೇ, ತಲೆ ಮೂರು. ಅಂದರೆ ತನು ಕೆಳಗಡೆ ಲಿಂಗು ಇದೆ, ಎರಡು ಲಿಂಗು ಇದೆ. ಒಂದು ಲಿಂಗಕ್ಕೆ ತನ್ನ ಹಾಲನ್ನು ಸೋಸ್ತಾ ಒಂದು ಮುಖದಲ್ಲಿ ನೋಡ್ತಾ ಇದೆ, ಇನ್ನೊಂದು ಮುಖದಲ್ಲಿ ಇನ್ನೊಂದು ಲಿಂಗವನ್ನು ಪ್ರೀತಿಯಿಂದ ನೆಕ್ತಾ ಇದೆ, ಭಕ್ತಿಯಿಂದ. ಇನ್ನೊಂದು ಮುಖ ತಲೆ ಎತ್ಕೊಂಡಿದೆ. ಅಂದರೆ ಒಂದು ದೇಹದಲ್ಲಿ ಮೂರು ತಲೆಯನ್ನು ಮಾಡಿ ಮೂರು ವಿವಿಧ ಭಂಗಿಗಳನ್ನು ಕೊಟ್ಟಿದ್ದಾರೆ. ಇದು ನಮ್ಮ ನಮ್ಮ ಕನ್ನಡಿಗರ ಒಂದು ಒಂದು ಕಾಲ್ಪನಿಕ ಅಮೋಘ ಚಿತ್ರ ಇದು. ಇದು ಕಪ್ಪೆ ದೇಹ, ಸಿಂಹದ ಮುಖ. ಇದು ಚಾಮುಂಡೇಶ್ವರಿ, ಮೈಸೂರಿನಲ್ಲಿರುವಂತಹ ವಿಗ್ರಹದ ಮೂಲ ರೂಪ. ಎಲ್ಲಿ ಶಿವನ ದೇವಸ್ಥಾನ ಇರುತ್ತೆ ಆ ಶಿವನ ಹಿಂದೆ ಚಾಮುಂಡೇಶ್ವರಿಯನ್ನು ಇಟ್ಟು ಪೂಜಿಸುವ ವಾಡಿಕೆ ಹಿಂದೆ ಇತ್ತು. ಮನೋನ್ಮನ್ಯಾಂಬ ಅನ್ನೋ ತಾಯಿಯ ಹೆಸರಲ್ಲಿ ಇಲ್ಲಿ ಪಾರ್ವತಿ ಪೂಜೆಗೊಳ್ತಾ ಇದ್ದಾಳೆ. ಸ್ನೇಹಿತರು, ಡಸ್ಟ್ಬಿನ್ನು ಹಿಂದೆ ಡಸ್ಟ್ಬಿನ್ ಕಲ್ಲಿನಲ್ಲಿ ಇರ್ತಾ ಇತ್ತು, ಇದು ಡಸ್ಟ್ಬಿನ್. ಫ್ರೆಂಡ್ಸ್, ನೋಡಿದ್ರಲ್ಲ ವೈದ್ಯನಾಥೇಶ್ವರ ದೇವಸ್ಥಾನ, ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.